ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ್ ಏಳು ಗಂಟೆ ಆಗೈತೆ ನೋಡ್ರಿ. ಎಲ್ಲ ಕೆಲಸ ಮುಗೀತು, ಜಳಕನೂ ಆಯಿತು. ಇನ್ನು ರಂಗೋಲಿ ಹಾಕೋದು, ದೇವ್ರ ಪೂಜೆ, ನಾಷ್ಟಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಇವತ್ತು ಫಸ್ಟಿಗೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ ಜಳಕ ಮಾಡಿ ಆಮೇಲೆ ರಂಗೋಲಿದು ಹಾಕೋಣಂತೆ. ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜಲ್ದಿನೇ ಜಳಕ ಎಲ್ಲ ಮುಗಿಸ್ಕೊಂಡು ಬಂದೆ ನೋಡಿರಿ. ಇನ್ನು ಸಿಂಪಲ್ಲಾಗಿ ರಂಗೋಲಿ ಹಾಕಿಬಿಟ್ಟು ಗ್ಯಾಸ್ ಸ್ಟೋವ್ನು ಇನ್ನೂ ಅರಿಶಿನ ಕುಂಕುಮ ಹಚ್ಚಿಟ್ಟಿಲ್ಲ. ಫಸ್ಟಿಗೆಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನಾವು ಫ್ರೆಶ್ ಆಗಿಬಿಟ್ರೆ ಆಮೇಲೆ ದೇವ್ರ ಪೂಜೆ ಮಾಡಾಕತ್ತೆಲ್ಲ ಸರಿ ಹೋಗುತ್ತಂತೇಳಿ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟನೆ ಜಳಕ ಮಾಡಿ ಈಗ ರಂಗೋಲಿ ಹಾಕಿ ಬಂದು ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಇನ್ನಿದ್ರೆ ಸ್ವಲ್ಪ ಕಷಾಯನೂ ಮಾಡ್ಕೊಂಡು ಕುಡಿಬೇಕ್ರಿ. ಅದಕ್ಕೆ ಒಂದು ನಾಲ್ಕೈದು ದಿವಸ ಆಯಿತು ನೆಗಡಿ, ಒಂಥರ ತಲೆನೋವು ಆ ಥರ ಎಲ್ಲ ಐತಿ. ಹಾಗಾಗಿ ಟ್ಯಾಬ್ಲೆಟ್ ತೊಗೊಳಕ್ಕಿಂತ ಪಟ್ಟಂತೇಳಿ ಸ್ವಲ್ಪ ಕಷಾಯ ಕುಡಿತಾ ಇದ್ದರೆ ಕಂಟ್ರೋಲ್ದಾಗ ಇರ್ತೈತಿ. ಆಲ್ಮೋಸ್ಟ್ ಇದೇ ಥರ ಮಾಡೋದು. ಕಮ್ಮಿ ಆಗ್ಲಿಕ್ಕಂದ್ರೆ ಮತ್ತು ಟ್ಯಾಬ್ಲೆಟ್ ಅಂತೂ ಇದ್ದೇ ಇರುತ್ತಲ್ರಿ. ಹಾಗಾಗಿ ನಾನು ಆದಷ್ಟು ಈ ಥರ ಹೋಮ್ ರೆಮಿಡಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಪೂರ್ತಿಯಾಗಿ ಕಮ್ಮಿ ಆಗ್ಲಿಕ್ಕೂ ಸ್ವಲ್ಪ ಪರವಾಗಿಲ್ಲ, ರಿಲೀಫ್ ಅನಿಸುತ್ತೆ. ಹಾಗಾಗಿ ಈ ಥರ ಶುಂಠಿ ಮತ್ತು ದಾಲ್ಚಿನ್ನಿ, ಲವಂಗ ಮತ್ತು ತುಳಸಿ ಎಲ್ಲ ಹಾಕಿಬಿಟ್ಟು ಕಷಾಯ ರೆಡಿ ಮಾಡೋಕೆ ಇಟ್ಟಿದ್ದೀನಿ. ಈ ಕಡೆ ನಮ್ಮ ಮನೆಯವರು ಪೂಜೆನೂ ಎಲ್ಲ ಮಾಡಿ ಮುಗಿಸಿದ್ರು ನೋಡಿರಿ. ಇವತ್ತು ಹುಣ್ಣಿಮೆ ಎಲ್ಲ, ಹಾಗಾಗಿ ಜಲ್ದಿನೇ ಪೂಜೆನೂ ಆಯಿತು. ಇನ್ನು ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ನಾಷ್ಟಕ್ಕೆ ಏನು ಮಾಡಲಿ ಅಂತೇಳಿ ವಿಚಾರ ಮಾಡ್ತಾ ಇದ್ದೆ. ಮತ್ತು ಕುಡಿಯೋಕೆ ನೀರನ್ನು ಖಾಲಿಯಾಗಿದ್ದು ಅಂತ ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟು ಬೋರ್ ಚಾಲು ಮಾಡಿಬಿಟ್ಟು ನೀರನ್ನು ತುಂಬಾಕಂತಿದ್ದು ನೋಡಿರಿ. ಮತ್ತು ಅಡುಗೆಗೂ ಆಗುತ್ತೆ. ಇವತ್ತು ಹೋಳ್ಗೆ ಮಾಡ್ಬೇಕಂದೈತಿ. ಅಂದ್ರೆ ಇವತ್ತು ಭಾರತ ಹುಣ್ಣಿಮೆ ಅಲ್ರಿ, ನಮ್ಮ ಕಡೆ ಹೋಳ್ಗೆ ಮಾಡ್ತಾರೆ. ಹಾಗಾಗಿ ಈಗಿದ್ರೆ ನಾನು ನೀರೆಲ್ಲ ತುಂಬಿಟ್ಟು ಹಂಗೆ ಬೋರ್ನು ಚಾಲು ಆಗಿತ್ತಲ್ಲ, ಫಸ್ಟಿಗೆ ಬ್ಯಾಳೆ ಕುದ್ಸಾಕಿಟ್ರೆ ಆಯಿತು. ಬ್ಯಾ ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಹೋಳ್ಗೆ ಮಾಡಾಕೆ ಬರುತ್ತೆ ರೀ, ನೈವೇದ್ಯಕ್ಕೂ ಆಗುತ್ತಲ್ಲ. ಅದಕ್ಕಾಗಿ ಫಸ್ಟಿಗೆ ಬೋರ್ ಚಾಲು ಇತ್ತು, ಬ್ಯಾಳೆ ಎಲ್ಲ ತೊಳೆದ್ಬಿಟ್ಟು ಕುದ್ಸಾಕಿಟ್ರೆ ಆಯ್ತಂತ. ಒಂದು ಗ್ಲಾಸಷ್ಟು ಕಡ್ಲೆಬೇಳೆ, ಅಂದ್ರೆ ನಮ್ಮ ಕಡೆ ನಾವು ಕಡ್ಲೆಬೇಳೆ ಹೋಳ್ಗೆ ಮಾಡೋದ್ರಿ. ಅಂದ್ರೆ ಕೆಲವೊಂದು ಕಡೆ ತೊಗರಿಬೇಳೆ ಹೋಳ್ಗೆ ಮಾಡ್ತಾರೆ, ನಮ್ಮ ಕಡೆ ಮಾತ್ರ ಕಡ್ಲೆಬೇಳೆ ಹೋಳ್ಗೆ ಮಾಡೋದ್ರಿ. ಹಾಗಾಗಿ ನಾನು ಒಂದು ಗ್ಲಾಸಷ್ಟು ಕಡ್ಲೆಬೇಳೆ ತೊಗೊಂಡು ಒಂದೆರಡು ಸಲ ಸ್ವಚ್ಛಗೆ ತೊಳೆದ್ಬಿಟ್ಟು ಒಂದು ಮೂರಿಂದ ನಾಲ್ಕು ವಿಷಲ್ಲ ಕೂಗ್ಸಿದ್ರೆ ಆಯಿತು. ಆಮೇಲೆ ಬೆಲ್ಲ ಹಾಕಿ ಹೂರಣ ರೆಡಿ ಮಾಡಿ ಇಟ್ಟರೆ ಆಯ್ತು ರೀ. ಹೋಳ್ಗೆ ಮಾಡೋದು ದೊಡ್ಡ ಕಷ್ಟದ ಕೆಲಸನೇ ಅಲ್ಲ. ಹೂರಣ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಷ್ಟ ಅಂತಲ್ಲ, ಟೈಮ್ ಹಿಡಿಯುತ್ತೆ. ಬ್ಯಾಳೆ ಕುದಿಸಿ ಅದನ್ನ ವಿಷಲ್ ಬಿಟ್ಟು ಮತ್ತು ಬೆಲ್ಲ ಹಾಕಿ ಅರ್ಧ ತಾಸು ಕುದಿಸಿ ಆಮೇಲೆ ಅದನ್ನ ರುಬ್ಕೊಂಡು ಹೂರಣ ರೆಡಿ ಮಾಡ್ಕೊಳಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಫಸ್ಟಿಗೆ ಬ್ಯಾಳೆ ಕುದ್ಸಾಕಿಟ್ರೆ ಆಯಿತು. ಅದು ವಿಷಲ್ ಬಿಟ್ಟು ಎಲ್ಲ ತಣ್ಣಗಾಗೋ ಮಟ್ಟ ನಾನು ಈ ಕಡೆ ನಾಷ್ಟ ಎಲ್ಲ ರೆಡಿ ಮಾಡಿ ನಾಷ್ಟ ಮಾಡೋ ತನಕ ಅದನ್ನು ರೆಡಿ ಆಗಿರ್ತೈತೆ ಅಂತೇಳಿ ಈ ಕಡೆ ಫಸ್ಟಿಗೆ ನೀರು ತುಂಬಿಟ್ಟು ಬ್ಯಾಳಿನೂ ಕುದ್ಸಾಕಿಡಾಕಂತೀನಿ ನೋಡಿರಿ.
ಈಗಿದ್ರೆ ಬ್ಯಾಳೆ ಕುದ್ಸಾಕಿಟ್ಬಿಟ್ಟು ಇವತ್ತೇನಿತ್ಲ ನಾಷ್ಟಕ್ಕೆ ಫ್ರಿಜ್ ನೋಡ ಫ್ರಿಜ್ ಒಳಗೆ ನೋಡ ಮುಂದಾಗ ನಾಷ್ಟಕ್ಕೆ ಏನು ಮಾಡಲಿ ಅಂತ ನಿನ್ನೆ ದೋಸೆ ಮಾಡಿದ್ದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದು ಸಾಲಂಗಿಲ್ಲ ರೀ. ಅಷ್ಟೇ ಒಂದು ಮೂರು ಎರಡು ಮೂರು ದೋಸೆ ಅಷ್ಟೇ ಆಗ್ತಿತ್ತು. ಹಾಗಾಗಿ ನಾನು ಅದಕ್ಕನ್ನು ಒಂದು ಇಷ್ಟು ಕಡಲೆ ಹಿಟ್ಟು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಬಿಟ್ಟು ಈ ಥರ ಮಾಡೋದ್ರಿ. ಕೆಲವೊಂದು ಸಲ ಸ್ವಲ್ಪ ಹಿಟ್ಟು ಮಿಕ್ಕಿರ್ತೈತಲ್ಲ, ಪಡ್ಡು ಅಥವಾ ದೋಸೆ ಈ ಥರ ಹಿಟ್ಟು ರೆಡಿ ಮಾಡಿಬಿಟ್ಟು ಮಾಡಿಬಿಟ್ರೆ ಆಯಿತು, ಬೆಸ್ಟನ್ನು ಆಗುತ್ತೆ ಮತ್ತು ಎಲ್ಲ ತರಕಾರಿ ಹಾಕಿ ಮಾಡೋದ್ರಿಂದ ಹೆಲ್ದಿಯಾಗಿಯೂ ಇರುತ್ತೆ. ಅದಕ್ಕಾಗಿ ನಾನು ಮನೆಯೊಳಗಿರೋ ಬರೋ ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡಾಕಂತೀನಿ. ತರಕಾರಿ ತಿನ್ನೋಕೆ ಇದೊಂದು ಏನೋ ಈ ಥರ ಮಾಡಿಬಿಟ್ರೆ ಒಳ್ಳೇದು ಅನ್ಸುತ್ತೆ ರೀ. ತರ್ ಹಂಗೆ ತರಕಾರಿ ತಿನ್ನಂದರೆ ಯಾರಿಗೂ ತಿನ್ನೋಕ್ಕಾಗಂಗಿಲ್ಲ, ಸಣ್ಣ ಮಕ್ಕಳಿಗೆ ಆಗಂಗಿಲ್ಲ, ನಮಗೂ ಆಗಂಗಿಲ್ಲ. ಅದಕ್ಕಾಗಿ ಇರೋ ಬರೋದೆಲ್ಲ ಹಾಕಿಬಿಟ್ಟು ಈ ಥರ ಮಾಡ್ರೆ ಆಯಿತು. ಆಲ್ರೆಡಿ ನಾನು ನಿನ್ನೆನೇ ಅದಕ್ಕೆ ಕ್ಯಾರೆಟ್ ಹಾಕಿದ್ದೆ ರೀ. ಅದು ನಿನ್ನೆ ಖಾಲಿ ಆಗುತ್ತಂತ ಅಂದ್ಕೊಂಡಿದ್ದೆ, ಖಾಲಿ ಆಗಿತ್ತಲ್ಲ, ಸ್ವಲ್ಪ ಮಿಕ್ಕಿತ್ತಲ್ಲ, ಅದಕ್ಕಾಗಿ ಅದಕ್ಕೇ ಎಲ್ಲ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೊಟೊ ಮತ್ತು ಕ್ಯಾಬೇಜು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಈ ಥರ ಮಾಡ್ರಾಯ್ತು. ಸ್ವಲ್ಪ ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಒಂದು ಚಮಚದಷ್ಟು ಅಜ್ವಾಯಿನ ಈ ಥರ ತಿಕ್ಕಿ ಹಾಕಿಬಿಟ್ರೆ ಗ್ಯಾಸ್ಟ್ರಿಕ್ನೂ ಆಗಂಗಿಲ್ಲ ರೀ. ಅದಕ್ಕಾಗಿ ಅಜ್ವಾಯಿನ ಸ್ವಲ್ಪ ನಾನು ನುಗ್ಗೆ ಸೊಪ್ಪಿನ ಪುಡಿ ಮಾಡಿಟ್ಟಿದ್ದೀನಿ, ಎಲ್ಲದಕ್ಕೂ ಒಂದೊಂದು ಚಮಚ ಹಾಕೋಣ ಅಡುಗೆಗೆ ಒಳ್ಳೇದಂತೆ ಅದನ್ನು ಹಾಕಿದ್ದೀನಿ ನೋಡಿರಿ. ಶುಗರ್ ಇರೋರಿಗೆ ನುಗ್ಗೆ ಸೊಪ್ಪು ಬಳಸೋದು ಆಲ್ಮೋಸ್ಟ್ ಒಳ್ಳೇದು ರೀ. ಅಂದರೆ ಒಂದು ಸಲಕ್ಕನ ತಂದು ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಟರೆ ಆಯಿತು. ಇದನ್ನ ಚಟ್ನಿ ಪುಡಿ ಮಾಡ್ಕೊಂಡಾದರೂ ತಿನ್ಬೋದು, ಬೇರೆ ಯಾವುದಾದ್ರೂ ರೀತಿ ಒಳಗೆ ಒಟ್ಟಿನಲ್ಲಿ ಹೊಟ್ಟೆಗೆ ಹಾಕಬೇಕಲ್ಲ, ಹಾಗಾಗಿ ಈ ಥರ ಮಾಡಿ ತಿನ್ನೋದು ಒಳ್ಳೆಯದು ಮತ್ತು ಸಣ್ಣ ಮಕ್ಳಿಗೂ ಒಳ್ಳೇದು ರೀ. ನಾನು ಈ ಕಡೆ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಇವತ್ತು ಕಾಯಿಪಲ್ಯ ತೊಗೊಂಡು ಬರ್ರಿ ಅಂತ ಅಂದಿದ್ದೆ. ಅಂದರೆ ಕಾಯಿಪಲ್ಯ ಇತ್ತು, ನನಗೆ ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತು. ನಮ್ಮ ಮನೆಯವರು ಕೊತ್ತಂಬರಿ ಬಿಟ್ಟು ಎಲ್ಲ ತಂದಾರು. ಹಂಗೆ ನೋಡಿರಿ ಗಂಡ್ಮಕ್ಳಿಗೆ ಕಾಯಿಪಲ್ಯ ಕಳಿಸ್ಬಿಟ್ರೆ ಅಂದ್ರೆ ಸರಿ ಇದ್ದಿತ್ತಿಲ್ಲ ಎಲ್ಲ. ಅದು ಈಗ ಮಾವಿನ ಗಿಡದ ಹೂ ಬಿಡ ಮುಂದಾಗ ಕೊತ್ತಂಬರಿ ಎಲ್ಲ ಹಳದಿ ಕಲರ್ ಆಗಿರ್ತೈತ್ರಿ. ಹಾಗಾಗಿ ಕೊತ್ತಂಬರಿನೇ ಸರಿ ಇಲ್ಲ ಅಂತ ಹೇಳ್ಕೊತ ಬಂದರು. ಮತ್ತು ಪುದೀನ ತಂದಾರು. ಅದು ಬೇರೆದು ಏನಂತಾರು, ನಾವು ಡೈಲಿ ಏನು ಜವಾರಿ ಪುದೀನ ಯೂಸ್ ಮಾಡ್ತೀವಲ್ರಿ, ಆ ಥರ ಇಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಐತಿ. ಎಲಿನೂ ಆಯಿತು ಮತ್ತು ಫ್ಲೇವರ್ನೂ ಅಷ್ಟೊಂದಿಲ್ಲ. ಅದನ್ನೇ ನೋಡಿರಿ ಈ ಥರ ಐತಿದು ಎಂಥದ್ದು ತಂದಿರಿ ಅಂತ ಅವ್ರಿಗೆ ಒಟ್ಟು ನೋಡಿದ ತಕ್ಷಣ ಚಲೋ ಅನ್ನಿಸ್ತಾ ತಂದುಬಿಡ್ತಾರೆ. ನಾನೇ ಭಾಳ ಚೌಕಾಶಿ ಮಾಡಾಕಿ. ಆಲ್ಮೋಸ್ಟ್ ಗಂಡು ಮಕ್ಕಳೆಲ್ಲ ಹಂಗೆ ರೀ. ಬಟ್ ತೊಗೊಂಡು ಬಾ ಅಂದರು, ಅವ್ರು ಚಲೋ ಅನ್ಸಿದ್ದನ್ನು ತಂದು ಬಿಡೋದು, ತಂದ್ರೂ ಬೈಸ್ಕೋದು, ತರ್ಲಿಕ್ಕೂ ಬೈಸ್ಕೋದು ಅಂತ ಅಂತಿರ್ತಾರೆ. ಅಂದರೆ ಚಲೋದು ನಾವು ಹುಡ್ಕಾಡ್ಬಿಟ್ಟು ತರ್ತೀವಿ, ಅವ್ರು ಆ ಥರ ಅಲ್ರಿ. ನೋಡಿದ ತಕ್ಷಣ ಏನು ಚಲೋ ಅನ್ಸುತ್ತಲ್ಲ ಅದನ್ನ ತಂದು ಬಿಡ್ತಾರೆ. ಹೇಳಿದ್ಬಿಟ್ಟು ಹೇಳಾರ್ದೆಲ್ಲ ತಂದಾರಂತ ಅನ್ನಕತ್ತಿದ್ದೆ. ಅದು ಪಾಲಕ್ ಸೊಪ್ಪು ಹೇಳಿದ್ದಿಲ್ಲ, ಪಾಲಕ್ ಸೊಪ್ಪು ಪುದೀನ ಸೊಪ್ಪು ಹೇಳಿದ್ದಿಲ್ಲ ರೀ. ಆಲ್ಮೋಸ್ಟ್ ಸ್ವಲ್ಪ ಐತಿ ಇಲ್ಲಿ ಪಾಟ್ ಒಳಗೆ ಹಚ್ಚಿದ್ದು, ಹಾಗಾಗಿ ಅದನ್ನೇ ಬೇಕಂದ್ರೆ ತೊಗೊಳಕ್ಕೆ ಬರುತ್ತಾ ಅಂತೇಳಿ ನಾನು ಹೇಳಿದ್ದಿಲ್ಲ. ಆದ್ರೂ ಎರಡು ಕಟ್ಟಷ್ಟು ಪುದೀನ ಪಾಲಕ್ಕು ಚಿಲ್ಲ ಚೇಂಜ್ ಇಲ್ಲ ಅಂದ್ರೆ ಆಯಿತು, ಏನು ಕೊಡ್ತಾರಲ್ಲ ಅದನ್ನ ತಂದುಬಿಡ್ತಾರೆ.
ಮತ್ತು ಇದು ಏನಂತಾರೆ, ಸೌತೆಕಾಯಿ ಕ್ಯಾರೆಟು ಅಷ್ಟೇ ಹೇಳಿದ್ದು. ಅಂದ್ರೆ ಸ್ವಲ್ಪ ಐತ್ರಿ ತರಕಾರಿ, ಬುಧವಾರ ತಂದಿದ್ದು, ಆದರೆ ಸೌತೆಕಾಯಿ ಕ್ಯಾರೆಟ್ ಖಾಲಿಯಾಗಿದ್ದು. ಅದಕ್ಕಾಗಿ ಇವಾಗಂತೂ ಡೈಜೆಷನ್ ಆಗ್ಲ ಆಗ್ಲಾರ್ದಕ್ಕೆ ಭಾಳ ಪ್ರಾಬ್ಲಮ್ ಆಗುತ್ತೆ ರೀ. ಅದಕ್ಕಾಗಿ ಮೂಲಂಗಿ, ಸೌತೆಕಾಯಿ ಆ ಥರ ಸ್ವಲ್ಪ ತರಕಾರಿ ನಾವು ತಿನ್ನೋದು ಒಳ್ಳೆಯದು ಮತ್ತು ಮಕ್ಕಳಿಗೆ ಕೊಡೋದು ಒಳ್ಳೆಯದು. ಶುಂಠಿನೂ ಹೇಳಿದ್ದೆ, ಶುಂಠಿ ಫುಲ್ ಮೆತ್ತಗಾಗೈತಿ ಅಂಥದ್ದು ತೊಗೊಂಡು ಬಂದಾರು. ಇರಲಿ ಬಿಡು, ಮತ್ತೇನು ಮಾಡೋಕ್ಕಾಗುತ್ತೆ ಅಂತ ನಾನು ಈ ಕಡೆ ಅವ್ರಿಗೆ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ರೆಡಿ ಮಾಡಿ ಕೊಡಾಕತ್ತಿದ್ದೆ ರೀ. ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆಲ್ಲ ಎಲ್ಲ ಹಾಕಿಬಿಟ್ಟು ಆ ತರಕಾರಿ ಎಲ್ಲ ಅದಕ್ಕೆ ಬೇಕಂದ್ರೆ ಮೊಸರು ಇಲ್ಲಾಂದ್ರೆ ಏನಂತಾರೆ ಟೊಮೆಟೊ ಸಾಸ್ ಹಚ್ಕೊಂಡು ತಿನ್ಬೋದು. ನಾನಿದ್ರೆ ನಮ್ಮ ಮನೆಯವ್ರಿಗೆ ನಿನ್ನೆ ರೆಡಿ ಮಾಡಿದ ಚಟ್ನಿ ಇತ್ತು, ಅದನ್ನೇ ಕೊಟ್ಟಿದ್ದು, ಪುಟಾಣಿ ಹಿಂಡಿ ಅದೆಲ್ಲ ಹಾಕಿಬಿಟ್ಟು. ಅಂದರೆ ವೇಸ್ಟ್ ಮಾಡೋಕ್ಕಿಂತ ಚಲೋ ಇದ್ದರೆ ತಿನ್ನೋದ್ರಿ, ಚಲೋ ಇರ್ಲಿಕ್ಕೆ ವೇಸ್ಟ್ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ನಾವು ಅದನ್ನೇ ತಿಂದು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಮತ್ತು ತರಕಾರಿ ಮೆಂತ್ಯ ಸೊಪ್ಪು ಮತ್ತೆಲ್ಲ ತಂದಿದ್ರಲ್ಲ ಅದನ್ನೆಲ್ಲ ಬಿಡಿಸಿ, ಸೊ ಸಿಡಾಟಿಗೆ ಟೈಮ ಹನ್ನೆರಡು ಗಂಟೆ ಆಗೇ ಬಿಡ್ತು ನೋಡಿರಿ. ಈಗಿದ್ರೆ ನಾನು ಹೂರ್ಣ ರೆಡಿ ಮಾಡಾಕಂತೀನಿ ರೀ. ಅದು ಬ್ಯಾಳೆ ಕುದ್ಸಾಕೆ ಇಟ್ಟಿದ್ದೆಲ್ಲ ಬೆಳಗ್ಗೆನೇ, ಅದನ್ನು ಕುದ್ದಿತ್ತ. ಅಂದ್ರೆ ಮೂರೇ ನಾಲ್ಕು ವಿಷಲ್ ಕೂಗ್ಸಿದ್ದು, ಭಾಳ ಮೆತ್ತಗೆ ಕುದ್ಬಿಟ್ಟಿತ್ತು. ಬ್ಯಾಳೆ ಮೇಲೆ ಡಿಪೆಂಡು ಇರುತ್ತೆ ರೀ. ಇವು ಜವಾರಿ ಬ್ಯಾಳೆ ಅದಾವು, ಅಂದ್ರೆ ಪಾಲಿಷ್ ಮಾಡಲಾರ್ದು. ನಾನು ಸೂಪರ್ ಮಾರ್ಕೆಟ್ ಒಳಗೆ ತಂದಿದ್ದು, ಬ್ಯಾಳೆ ಮಾತ್ರ ಬೆಸ್ಟ್ ಅದಾವು. ಬರೀ ಅರವತ್ತೊಂಬತ್ತು ರೂಪಾಯಿ ಕೆ ಜಿ ಅಂತ ನಾನು ಕಡ್ಲಿನೇ ಅರವತ್ತೈದು ರೂಪಾಯಿ ಕೆ ಜಿ ತಂದಿದ್ದು ರಾಶಿ ಆದಾಗ, ಅಂದರೆ ಬೆಸ್ಟ್ ಅನಿಸ್ತಂತೇಳಿ ತಂದಿದ್ದು. ಮತ್ತು ಇದೇ ಕಡ್ಲೆ ಬ್ಯಾಳೆನೇ ಬಳಸ್ಬಿಟ್ಟು ಹಿಟ್ಟನ್ನು ಮಾಡಿಸಿದ್ರೆ ಭಾಳ ಬೆಸ್ಟ್ ಆಗುತ್ತೆ ರೀ. ನಾನು ಹಿಟ್ಟು ಮನೆಯೊಳಗೆ ಅಂದರೆ ಗಿರಣಿ ಒಳಗೆ ಮಾಡಿಸ್ಕೊಂಡು ಬರೋದು ಹೊರಗಡೆಕ್ಕಿಂತ ಬೆಸ್ಟ್ ಅಂತೇಳಿ. ಈಗಿದ್ರೆ ನಾನು ಒಂದು ಗ್ಲಾಸ್ ಬ್ಯಾಳೆ ತೊಗೊಂಡಿದ್ದೆ ಅಲ್ರಿ, ಅದನ್ನ ನೀರೆಲ್ಲ ತೆಗೆದ್ಬಿಟ್ಟು ಒಂದು ರೌಂಡ ಚಮಚಲ್ಲೇ ಮುಗುಚ್ ಮುಗುಚ್ಕೊಂಡ್ಬಿಟ್ಟು ಆಮೇಲೆ ಒಂದು ಗ್ಲಾಸಷ್ಟು ಬೆಲ್ಲ ಹಾಕಿ ಈ ಥರ ಅಳಸಿದ್ದು ಗಟ್ಟಿ ಆಗೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ ನೋಡಿರಿ. ಇದು ಹೂರ್ಣ ಮಾಡೋದು ಒಂದು ದೊಡ್ಡ ಕೆಲಸನೇ, ಅಂದರೆ ಸ್ವಲ್ಪ ಅಳಸಾಗಪ್ಲೆ ಇಲ್ಲ, ಗಟ್ಟಿ ಆಗಪ್ಲೆ ಇಲ್ಲಲ್ಲ, ಹಾಗಾಗಿ ಅದು ಪೂರ್ತಿ ಈ ಥರ ಗಟ್ಟಿ ಆಗೋ ಮಟ್ಟ ಕುದಿಸ್ತಾ ಇರಬೇಕು. ಈ ಥರ ಹೂರ್ಣ ಮಾಡಿದಾಗ ಏನಿಲ್ಲ, ಒಂದು ನಾಲ್ಕೈದು ದಿವಸ ಇಟ್ರೂ ಹಾಳಾಗಂಗಿಲ್ಲ ರೀ. ಹೊರಗಡೆ ಫ್ರಿಜ್ ಒಳಗಾದ್ರೆ ಒಂದು ವಾರ ತನಕ ಇಟ್ರೂ ಹಾಳಾಗಂಗಿಲ್ಲ, ಟೇಸ್ಟ್ ಚಲೋನೇ ಇರುತ್ತೆ. ಲಾಸ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಅದನ್ನ ರುಬ್ಕೋಬೇಕಾಗುತ್ತೆ. ಇಲ್ಲಾಂದರೆ ಚಾಣಿ ಬರುತ್ತಲ್ರಿ, ಹೂರ್ಣ ರುಬ್ಬೋದು, ಇಲ್ಲ ಕಲ್ಲೊಳಗೆ ರುಬ್ಬೋ ರುಬ್ಕೋಬೋದು, ಇಲ್ಲಾಂದರೆ ಗ್ರೈಂಡರ್ ಒಳಗಾದ್ರೂ ರುಬ್ಕೋಬೋದು. ನಾನಿದ್ರೆ ಮಿಕ್ಸಿಗೆ ಹಾಕಿ ರುಬ್ಕೊತೀನಿ ರೀ. ಈಗಿದ್ರೆ ಫಸ್ಟಿಗೆ ಅದನ್ನ ಸ್ವಲ್ಪ ತಣ್ಣಗಾಗೋ ಮಟ್ಟ ಈ ಕಡೆ ಕಟ್ಟಿನ ಸಾರ್ಗೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ ಮಸಾಲ. ಅಂದರೆ ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು, ಅಂದರೆ ನಮ್ಮ ಕಡೆ ಆಂಬ್ರ ಅಂತಾರೆ ಅದು ಹೋಳ್ಗೆ ಸಾರಿಗೆ ರೀ, ಅದನ್ನೇ ರೆಡಿ ಮಾಡಾಕಂತೀನಿ ನೋಡಿರಿ. ಹೋಳ್ಗಿದ ಕಟ್ಟು ಬರುತ್ತಲ್ಲ, ಅದ್ರದಿಂದ ಸಾಂಬಾರು ರೆಡಿ ಮಾಡೋದು. ಈಗಿದ್ರೆ ನಾನು ಧನಿಯಾ, ಜೀರಿಗೆ ಮತ್ತು ಲವಂಗ, ಪಲಾವ್ ಎಲೆ.
ಸ್ವಲ್ಪ ತೊಗೊಂಡ್ಬಿಟ್ಟು ಹುರಿದು ಫಸ್ಟಿಗೆ ಎತ್ತಿಟ್ಟಿದ್ದೀನಿ ರೀ. ಆಮೇಲೆ ಏನೈತಲ್ಲ ಅದು ತವಿಗನ ಸ್ವಲ್ಪ ಒಂದು ಸಣ್ಣ ಬಟ್ಲಷ್ಟು ಕೊಬ್ಬರಿ ಮತ್ತು ಒಂದು ಮೀಡಿಯಮ್ ಸೈಜ್ದು ಉಳ್ಳಾಗಡ್ಡಿ ಹಾಕಿ ಅದನ್ನ ಉಳ್ಳಾಗಡ್ಡಿ ಕೊಬ್ಬರಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈ ಕಡೆ ಉಳ್ಳಾಗಡ್ಡಿ ಹುರಿಯಾಕನು ಇಟ್ಬಿಟ್ಟು ಹೂರ್ಣನೂ ಸ್ವಲ್ಪ ಒಂದು ಜಸ್ಟ್ ಒಂದು ಸ್ವಲ್ಪ ತಣ್ಣಗಾಗಬೇಕು ರೀ. ಪೂರ್ತಿ ತಣ್ಣಗಾದ್ಮೇಲೆ ಅದು ಮಿಕ್ಸಿಗೆ ಹಾಕಿಬಿಟ್ರೆ ಸರಿಯಾಗಿ ಸಣ್ಣ ಆಗಂಗಿಲ್ಲ. ಹಂಗಾಗಿ ಸ್ವಲ್ಪ ಬಿಸಿ ಇದ್ದಾಗನೇ ರುಬ್ಕೋಬೇಕಾಗುತ್ತೆ. ಆ ಕಡೆ ಹಾಗೆ ಹೂರ್ಣನೂ ರುಬ್ತಾ ಇದ್ದೆ ಮತ್ತು ಈ ಕಡೆ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿನೂ ಹುರಿತಾ ಇದ್ದಲ್ರಿ. ಅವು ಸ್ವಲ್ಪ ಹುರ್ಕೊಂಡ್ಮೇಲೆ ಅದಕ್ಕೆ ಮೆಣಸಿನ್ಕಾಯಿ ಶುಂಠಿನೂ ಹಾಕಿ ಹುರಿಯಾಕೆ ಇಟ್ಟಿದ್ದೀನಿ. ಸಾಂಬಾರು ಮಾತ್ರ ಭಾಳ ಮಸ್ತಾಗಿ ಟೇಸ್ಟಾಗಿ ಇರುತ್ತೆ ರೀ. ಈ ಥರ ಸಾಂಬಾರು ಮಾಡಿಬಿಟ್ರೆ ಜಾಸ್ತಿ ನಾನು ಮಸಾಲೆ ಖಾರ ಹಾಕ್ಬಿಟ್ಟನೇ ಮಾಡೋದು. ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಮಸಾಲೆ ಖಾರ ಖಾಲಿ ಆಗೈತಿ, ಮಾಡ್ಸೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಮಸಾಲೆ ರುಬ್ಕೊಂಬಿಟ್ಟು ಮಾಡಾಕತ್ತಿದ್ದು. ಹೂರ್ಣನೂ ಈ ಕಡೆ ಹಾಗೇನು ಸಣ್ಣ ಮಾಡ್ಕೊಳಕಂತೀನಿ ನೋಡಿರಿ. ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಬಿಡ್ಬೇಕ್ರಿ. ಭಾಳ ತಣ್ಣಗಾದ್ಮೇಲೆ ಏನೈತಿಲ್ಲ ಅದು ಹೂರ್ಣ ಸಣ್ಣ ಆಗಂಗಿಲ್ಲ ಮತ್ತು ಮಿಕ್ಸಿ ತಿರ್ಗಂಗಿಲ್ಲ ರೀ. ಹಾಗಾಗಿ ನಾನು ಬಿಸಿ ಇದ್ದಾಗನ ರುಬ್ಕೊಂಬಿಡ್ತೀನಿ. ಏಕೆಂದರೆ ಹೂರ್ಣ ರುಬ್ಬಿರ್ತೀವಲ್ಲ ಅದ ಮಿಕ್ಸರ್ ಜಾರಿಗೆ ಏನೈತಿಲ್ಲ ಏನು ಹುರಿದಿಟ್ಟಿದ್ದ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಕೋಬೇಕಾಗುತ್ತೆ ರೀ. ಫುಲ್ ನೈಸಾಗೆ ಸಾಂಬಾರು ಮಾಡೋಕೆ. ಫಸ್ಟಿಗಿದ್ರೆ ದಾ ಅದು ದಾಲ್ಚಿನ್ನಿ, ಲವಂಗ, ಪಲಾವ್ ಎಲೆ, ಧನಿಯಾ ಹುರಿದಿಟ್ಟಿದ್ದೀವಲ್ಲ ಅದನ್ನ ಹಾಕಿಬಿಟ್ಟು ಪುಡಿ ಆದಮೇಲೆ ಈ ಕಡೆ ಕೊಬ್ಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿನ ಹುರಿದಿಟ್ಟಿದ್ದೀವಲ್ರಿ ಅದನ್ನು ಹಾಕಿಬಿಟ್ಟು ಅದನ್ನ ಸಣ್ಣಗೆ ರುಬ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಹುಣಸೆಹಣ್ಣು ನೆನೆಸ್ಬಿಟ್ಟಾದ್ರೂ ಹಾಕ್ಬೋದು, ಇಲ್ಲ ಹುಣಸೆಹಣ್ಣಿನ ರಸನ ಆಮೇಲೆ ತೆಗೆದ್ಬಿಟ್ಟಾದ್ರೂ ಆ್ಯಡ್ ಮಾಡ್ಕೋಬೋದು ರೀ. ನಾನಿಲ್ಲಿ ನೆನಪಾಗಿದ್ದಿಲ್ಲ ಫಸ್ಟಿಗೆ, ಹಾಗಾಗಿ ನೆನೆಸಿಟ್ಟಿದ್ದೆ ಹುಣಸೆಹಣ್ಣು. ಅದನ್ನ ಇದಕ್ಕನ ಹಾಕಿಬಿಟ್ಟು ಸ್ವಲ್ಪ ನಾವು ಏನು ಬ್ಯಾಳೆ ಒಳಗಿನ ನೀರು ತೆಗೆದು ಇಟ್ಟಿರ್ತೀವಲ್ರಿ ಅದೇ ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೊಂಬಿಡ್ಬೇಕಾಗುತ್ತೆ ರೀ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನಾನು ನೆನೆಸಿಟ್ಟಿದ್ದೆ ರೀ, ಆ ಹುಣಸೆಹಣ್ಣನ್ನ ಹಾಕಿದ್ದೀನಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಮಸಾಲ ರುಬ್ಕೊಂಬಿಟ್ಟು ಫಸ್ಟಿಗೆ ಒಂದು ಬೊಗಣಿ ಕಾಸಕ್ಕಿಟ್ಟು ಅದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಸ್ವಲ್ಪ ಜೀರಿಗೆ, ಸಾಸ್ವೆ, ಇಂಗು ಮತ್ತು ಕರ್ಬೇವು ಸೊಪ್ಪು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಆಲ್ರೆಡಿ ನಾವು ಶುಂಠಿನ ಮಸಾಲ ಹುರ್ಕೊಳ್ಳೋ ಮುಂದಾಗ ಹುರ್ಕೊಂಬಿಟ್ಟು ರುಬ್ಕೊಂಡಿದ್ದೀವಲ್ರಿ, ಹಾಗಾಗಿ ಬೇಕಾದ್ರೆ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕ್ಬೋದು. ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ ರೀ. ಖಾರ ಕಮ್ಮಿ ಬೇಕಾದ್ರೆ ಮೆಣಸಿನ್ಕಾಯಿ ಅಷ್ಟೇ ಸಾಕಾಗುತ್ತೆ. ಸ್ವಲ್ಪ ಜಾಸ್ತಿ ಖಾರ ಬೇಕಂದ್ರೆ ಒಂದು ಸ್ವಲ್ಪ ಖಾರ ಹಾಕ್ಬೋದು. ನಾನು ಮೆಣಸಿನ್ಕಾಯಿ ಖಾರ ಕಮ್ಮಿ ಅದಾವಂತ ಒಂದು ಸ್ವಲ್ಪ ಖಾರದ ಪುಡಿನೂ ಹಾಕಿದ್ದೀನಿ. ಹಾಕಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ರುಬ್ಬಿಟ್ಟಿದ್ದ ಮಸಾಲಾನ ಹಾಕಿಬಿಟ್ಟು ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದು ನಾವು ಏನು ಕಟ್ ಅಂತೀವಿ ರೀ, ಬ್ಯಾಳೆ ಕಟ್ಟು, ಅದನ್ನ ತೆಗೆದಿಟ್ಟಿರ್ತೀವಲ್ಲ ಅದನ್ನ ಇದಕ್ಕೆ ಹಾಕಿಬಿಟ್ಟು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಕುದಿಸ್ಕೋಬೇಕಾಗುತ್ತೆ ರೀ.
ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ಆಯಿತು. ಮಸ್ತಾಗಿರುವ ಕಟ್ಟಿನ ಸಾರು ಅಥವಾ ಹೋಳ್ಗೆ ಸಾರು. ನಮ್ಮ ಕಡೆ ಫಸ್ಟೆಲ್ಲ ಆಂಬ್ರ ಅಂತಿದ್ರು, ಇವಾಗ ಯಾರೂ ಜಾಸ್ತಿ ಅನ್ನಂಗಿಲ್ಲ ರೀ. ಎಲ್ಲನೂ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಿರ್ತಾವೆ. ನಾವು ಕಟ್ಟಿನ ಸಾರನ ಅನ್ನೋದು. ಈಗಿದ್ರೆ ಅದಕ್ಕೆ ಬೆಲ್ಲ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಕುದ್ದಾದ್ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ಈ ಕಡೆ ಅದನ್ನ ಸಾರನ್ನು ಕುದ್ಸಾಕಿಟ್ಬಿಟ್ಟು ಇನ್ನು ಹೋಳ್ಗೆಗೆ ಹಿಟ್ಟು ಕಲಸಿಟ್ಟಿಲ್ಲ ರೀ, ಹಿಟ್ಟು ಕಲಸಿ ಇಟ್ಟರಾಯ್ತಂತೆ. ಒಂದು ಹತ್ತು ಹದಿನೈದು ನಿಮಿಷ ನೆಂದ್ರೆ ಆಗುತ್ತೆ ರೀ. ಅದಕ್ಕಾಗಿ ಈ ಕಡೆ ನಾನು ಹೋಳ್ಗೆ ಹಿಟ್ಟು ಕಲಸಿಡಾಕಂತೀನಿ ನೋಡಿರಿ. ನಾವು ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟನೆ ಹೋಳ್ಗೆ ಮಾಡೋದು. ಬೇಕಂದರೆ ಹಿಟ್ಟು ಜಿಗುಟಿಲ್ಲ ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಕೆಲವೊಬ್ಬರು ಮೈದಾ ಹಿಟ್ಟಿಲ್ಲೂ ಮಾಡ್ತಾರೆ, ಆದರೆ ನಮಗೆ ಇದೇ ಕಂಫರ್ಟೇಬಲ್ ಅನ್ಸುತ್ತೆ, ಅಂದ್ರೆ ಚಲೋ ಅನ್ಸುತ್ತೆ ರೀ. ಹಾಗಾಗಿ ಗೋಧಿ ಹಿಟ್ಟು ಬರೀ ಉಪ್ಪು ಹಾಕ್ಬಿಟ್ಟು ಚಲೋ ಹೊತ್ನಾಗೆ ನಾದ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿನಕ್ಕಿಂತ ಮೆತ್ತಗಾಗಿ ನಾದ್ಕೊಂಡು ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ ರೀ. ಒಂದು ಹತ್ತು ಹದಿನೈದು ನಿಮಿಷ ಅದು ನೆನಿಬೇಕಾಗುತ್ತೆ. ಈ ಕಡೆ ಕಡಲೆಬೇಳೆ ವಡೆ ಮಾಡೋಣಂತೇಳಿ ನಾನು ಕಡಲೆಬೇಳೆ ನೆನೆಸಿಟ್ಟಿದ್ದೆ ರೀ. ಆ್ಯಕ್ಚುಲಿ ನಿನ್ನೆ ನಿನ್ನೆನೇ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿದ್ದಿಲ್ಲ, ಹಾಗೆ ಫ್ರಿಜ್ ಒಳಗೆ ಇಟ್ಟಿದ್ದೆ. ಇವತ್ತು ಅದನ್ನೇ ಬಜ್ಜಿ ಬದಲು ಇದನ್ನೇ ಮಾಡ್ರಾಯ್ತು ಅಂತೇಳಿ ಕಡಲೆಬೇಳೆ, ಶುಂಠಿ, ಜೀರಿಗೆ ಮತ್ತು ಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಈ ಕಡೆ ಅದು ಸಾರನ್ನು ಕುದಿಯಾಕತ್ತಿತ್ತು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಈ ಕಡೆ ಸಾಂಬಾರನ್ನು ರೆಡಿ ಆಗುತ್ತೆ ನೋಡಿರಿ. ಕಡ್ಲೆ ಬ್ಯಾಳೆ ವಡೆ ಮಾಡೋಕೆ ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಜೀರಿಗೆ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಎಲ್ಲ ಹಾಕಿಬಿಟ್ಟು ಕಲಸಿಟ್ಟಿದ್ದೀನಿ ರೀ. ಈ ಕಡೆ ಅನ್ನಕ್ಕಷ್ಟು ಇಟ್ಟರೆ ಆಯಿತು. ಆಲ್ಮೋಸ್ಟ್ ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಅಂದರೆ ಜಾಸ್ತಿ ಮಾಡೋಕೆ ಹೋಗಿಲ್ಲ, ಖರ್ಚಾಗಂಗಿಲ್ಲಲ್ರಿ. ಇರೋದ ಮೂರು ಮಂದಿ, ಅದ್ರಾಗ ಜಾಸ್ತಿ ಪಲ್ಯ ಅದು ಇದು ಎಲ್ಲ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ, ಮತ್ತು ತಿನ್ನಿರಿ ತಿನ್ನಿರಿ ಅನ್ನೋದಾಗುತ್ತೆ. ಅದಕ್ಕಾಗಿ ಕಟ್ಟಿನ ಸಾರಾದ್ರೆ ಬಿಸಿ ಮಾಡಿಬಿಟ್ಟು ಒಂದು ಎರಡು ದಿವಸ ತಿನ್ಬೋದು. ಆದರೆ ಪಲ್ಯದು ಹೆಂಗೆ ಗೊತ್ತೇನ್ರಿ, ಈಗ ಮಾಡಿಬಿಟ್ರೆ ಮತ್ತು ಸಂಜೆಗೂ ಊಟ ಒಲ್ಲಂತ ಅನ್ಸುತ್ತೆ. ಅದಕ್ಕಾಗಿ ಆಲ್ರೆಡಿ ಟೈಮ್ ಎರಡೂವರೆ ಆಗಿತ್ತು. ನಮ್ಮ ಮನೆಯವ್ರ ಸಲಂದು ವೇಟ್ ಮಾಡಾಕತ್ತಿದ್ದೆ, ಅವ್ರು ಬಂದಮೇಲೆ ಹೋಳ್ಗೆ ಮಾಡ್ರೆ ಆಯ್ತಂತೆ. ಎರಡೂವರೆ ಆಯಿತು, ಅವರು ಊಟಕ್ಕೆ ಬರೋಂಗಿಲ್ಲ, ಸಂಜೆಗೆ ಬರ್ತನಂತಂದರು. ಅದಕ್ಕಾಗಿ ಈಗ ಅಡುಗೆ <laughs> ಮಾಡಿಕೊಂಡು ನಾನು ತನು ಇಬ್ಬರೇ ಊಟ ಮಾಡ್ರೆ ಆಯಿತು. ಮತ್ತು ನಮಗಾದ್ರೂ ಬೇಕಲ್ರಿ, ಅದಕ್ಕಾಗಿ ಅಡುಗೆ ರೆಡಿ ಮಾಡಾಕಂತೀನಿ. ತನುಗ ಈ ಕಡೆ ನೀನು ಕಡಲೆಬೇಳೆ ವಡೆ ಮಾಡಮ್ಮ, ನಾನು ಈ ಕಡೆ ಹೋಳ್ಗೆ ಸ್ವಲ್ಪ ಚಪಾತಿ ಮಾಡ್ತೀನಂತ ರೆಡಿ ಮಾಡಾಕಂತೀನಿ ನೋಡಿರಿ. ನಾಯಿಗೆ ಒಂದು ಎರಡು ಮೂರು ಚಪಾತಿ ಮತ್ತು ನಮಗಂತೂ ಒಂದು ಮೂರು ನಾಲ್ಕು ಐದು ಹೋಳ್ಗೆ ನೈವೇದ್ಯಕ್ಕದಷ್ಟು ಮಾಡ್ಕೊಂಡ್ರೆ ಆಯಿತು. ಅಂದರೆ ಹೋಳ್ಗೆ ಯಾವಾಗಲೂ ಬಿಸಿ ಬಿಸಿ ಇದ್ದಾಗ ತಿಂದ್ರೇ ಅದು ರುಚಿ ಜಾಸ್ತಿ ಅನ್ಸುತ್ತೆ ರೀ. ನನಗೂ ಅಷ್ಟೇ ಬಿಸಿ ತೆವಂತೆಯನ್ನು ಹೋಳ್ಗೆ ಮ್ಯಾಲೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅದೇ ತಣ್ಣಗಾದ್ಮೇಲೆ ತಿನ್ನಂದ್ರೆ ಒಲ್ಲಂತ ಅನ್ಸುತ್ತೆ ರೀ. ನಮ್ಮ ಕಡೆ ಅವಾಗ ಅಂತಿದ್ರು, ಅದು ಆರಿದ್ದು ಆರು ಮಂದಿ, ಬಿಸಿದು ಮೂರು ಮಂದಿ ಅಂತೇಳಿ. ಅಂದ್ರೆ ಬಿಸಿದು ಮೂರು ಮಂದಿ ಉಂಡಷ್ಟು ಆರಿದ ಮೇಲೆ ಅದನ್ನ ಆರು ಮಂದಿ ಉಣ್ತಾರಂತೇಳಿ ಅದಕ್ಕೆ ಅಂದಿರ್ಬೇಕು ರೀ. ಬಿಸಿ ಇದ್ದಾಗನ ಅಡುಗೆ ರುಚಿ ಅನ್ಸುತ್ತೆ. ಅದಕ್ಕಾಗಿ ಈಗ ಎಷ್ಟು ಬೇಕಲ್ಲ ಅಷ್ಟು ಹೋಳ್ಗೆ ಮಾಡ್ಕೊಂಡ್ರೆ ಆಯಿತು. ಮತ್ತು ಹೋಳಿಗೆ ಆಗಲಿ ಮತ್ತು ಸಾರಿ ಹೂರಣ ಆಗಲಿ ಮತ್ತು ಹಿಟ್ಟಾಗಲಿ ಫ್ರಿಜ್ ಒಳಗೆ ಇಟ್ಬಿಟ್ಟು ಇವತ್ತು ಅಥವಾ ನಾಳೆ ನಮಗೆ ಬೇಕಂದಾಗ ಒಂದು ಎರಡು ದಿವಸ ರೀ ಮಾಡ್ಕೋಬೋದು ರೀ. ಅಂದರೆ ಹೂರಣ ನಾಲ್ಕೈದು ದಿವ್ಸಗಟ್ಲೆ ಇಟ್ಟರೆ ನಡೆಯುತ್ತೆ. ಆದರೆ ಹಿಟ್ಟು ಒಂದು ಎರಡು ಮೂರು ಎರಡು ದಿವಸ ಆದಮೇಲೆ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಹಿಟ್ಟು ಭಾಳ ದಿವಸ ಇಟ್ಕೊಳಕ್ಕೆ ಹೋಗಬಾರ್ದು ಫ್ರಿಜ್ನಾಗ ರೀ. ಹಾಗಾಗಿ ನಾನು ಚಪಾತಿಗೆ ಹೋಳ್ಗಿಗಂತ ಅಷ್ಟೇ ಕಲಸಿದ್ದು. ಈಗ ಎಷ್ಟು ಬೇಕು ಅಷ್ಟು ಮಾಡಿಬಿಟ್ಟು ಮತ್ತು ನಮ್ಮ ಮನೆಯವ್ರು ಬರೋಣ ಮಾಡಿ ಕೊಟ್ರೆ ಆಯಿತು. ಈ ಕಡೆ ತನೂ ಕಡಲೆಬೇಳೆ ವಡೆ ರೆಡಿ ಮಾಡಾಕತ್ತಿದ್ಲಿ ಕತ್ತಿದ್ಲಿ ರೀ. ಆ್ಯಕ್ಚುಲಿ ಅದಕ್ಕೆ ಸಬ್ಬಸ್ಗೆ ಸೊಪ್ಪು ಹಾಕ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ಕಡಲೆಬೇಳೆ ವಡೆಗೆ ರೀ. ಆದರೆ ನಮ್ಮ ಮನೆಯವರೆಲ್ಲ ತಂದರು, ಅದನ್ನೇ ತಂದಿಲ್ಲ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಿದ್ದಿಲ್ಲ, ಸ್ವಲ್ಪ ಇತ್ತು. ಹಾಗಾಗಿ ಅಷ್ಟು ಹಾಕಿಬಿಟ್ಟು ರೆಡಿ ಮಾಡೋಕೆ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡ್ಯಾಳ್ರಿ ತಾನು. ಈ ಕಡೆ ನಾನು ಈ ಕಡೆ ನಾನು ಭೀ ಮಸ್ತಾಗಿ ಬಿಸಿ ಬಿಸಿ ಹೋಳ್ಗಿನೂ ರೆಡಿ ಮಾಡಾಕಂತೀನಿ ನೋಡಿರಿ. ಹೋಳ್ಗೆ ಮಾಡೋದು ದೊಡ್ಡ ಕೆಲಸನೇ ಅಲ್ಲ, ಅಂದ್ರೆ ಮಾಡೋ ಮೆಥಡ್ ಗೊತ್ತಿರ್ಬೇಕು ರೀ. ಫಸ್ಟ್ ಟೈಮ್ ಮಾಡೋ ಮುಂದಾಗ ಏನೈತಿಲ್ಲ ಸ್ವಲ್ಪ ಹರಿತಾವು ಏನು ಮಾಡ್ತಾವೆ ಅಂತೇಳಿ ಭಯ ಇದ್ದೇ ಇರುತ್ತೆ. ನಮಗೂ ಅಷ್ಟೇ ರೀ, ಫಸ್ಟ್ ಟೈಮ್ ಅದೇ ಥರ ಆಗ್ತಿತ್ತು. ಮತ್ತು ಇತ್ತೀಚೆಗೆ ಸ್ವಲ್ಪ ಪರವಾಗಿಲ್ಲ. ಫಸ್ಟ್ ಫಸ್ಟಿಗೆ ಏನಾದರೂ ಒಂದು ಮಿಸ್ಟೇಕ್ ಮಾಡ್ತಾ ಇರೋದು, ಹಾಳಾಗ್ತಾ ಇರೋದು, ಅಂದರೆ ಹೂರ್ಣರೇ ಅಳಸಾಗೋದು, ಹಿಟ್ಟರೆ ಅಳಸಾಗೋದು, ಅದನ್ನ ಅಷ್ಟೊಂದು ನಮ್ಗೆ ಹತ್ತಿತ್ತಿಲ್ಲ ರೀ ತಲೆಗೆ. ಅಂದ್ರೆ ಯಾವುದಾದ್ರೂ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ರೆ ಹೋಳ್ಗೆ ಸರಿ ಬರೋಂಗಿಲ್ಲ. ಹಾಗಾಗಿ ಬ್ಯಾಳೆ ಅಂದ್ರೆ ಬೆಲ್ಲ ಹಾಕಿ ಕುದ್ಸಿದ ತಕ್ಷಣ ಹೂರಣ ಏನೈತಲ್ಲ ಭಾಳ ತನಕ ಕುದಿಸ್ಬಿಟ್ರೆ ಆಯಿತು, ಅದು ಅಳಸಾಗಂಗಿಲ್ಲ ರೀ. ಹೂರಣ ಅಳಸಾಗ್ಬಿಟ್ರೆ ಏನೈತಲ್ಲ ಹೋಳ್ಗೆ ಸರಿಯಾಗಿ ಬರೋಂಗಿಲ್ಲ. ಇನ್ನು ಹಿಟ್ಟನ್ನು ನೆಂದಿದ್ದಿಲ್ಲ, ಆದ್ರೂ ಪರವಾಗಿಲ್ಲ ಮಾಡ್ತಾಯಿದ್ದೆ ಹಂಗೆ. ಅಂದ್ರೆ ನಾ ಎರಡುವರೆಗೇ ಹಿಟ್ಟು ಕಲಸಿಟ್ಟಿದ್ದೆಲ್ಲ, ಹಾಗಾಗಿ ಹಿಟ್ಟು ಮತ್ತು ಹೂರಣ ಕರೆಕ್ಟ್ ಹದ ಮತ್ತು ಹಿಟ್ಟು ಜಿಗಿಟಿರಬೇಕು, ಆವಾಗ ಹೋಳ್ಗೆ ಸರಿಯಾಗಿ ಬರ್ತಾವೆ ರೀ. ಫೈನಲಿ ಹೋಳ್ಗೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ನೈವೇದ್ಯ ಮಾಡಿಬಿಟ್ಟು ಇನ್ನು ಊಟ ಮಾಡೋ ಕೆಲಸ ಸ್ಟಾರ್ಟ್ ಆಗಿತ್ತು ನೋಡಿರಿ. ಟೈಮ್ ಮೂರು ಗಂಟೆ ಆಗಿತ್ತು. ಇನ್ನು ಊಟ ಮಾಡಿಬಿಟ್ರಾಯ್ತು, ಸಂಜೆಗಂತೂ ಊಟ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಈಗ ಮಸ್ತಾಗಿ ಇನ್ನು ಊಟ ಮಾಡಿಬಿಡೋದು. ಬಿಸಿ ಬಿಸಿ ಹೋಳ್ಗೆ, ಕಟ್ಟಿನ ಸಾರು, ಆ್ಯಕ್ಚುಲಿ ಪಲ್ಯ ಕೋಸಂಬರಿ ಇದ್ದರೆ ಇನ್ನೂ ಮಸ್ತ್ ಆಗ್ತಿತ್ತು. ಹೆಸ್ರು ಬೇಳೆ ಕೋಸಂಬರಿ. ನಮ್ಮ ಕಡೆ ಅಂತೂ ಹೋಳ್ಗೆ ಮಾಡಿದಾಗ ಬದ್ನಿಕಾಯಿ ಪಲ್ಯ ಕಂಪಲ್ಸರಿ ಮಾಡ್ತಾರೆ. ನಾನು ಮಾಡೋಕೆ ಹೋಗಿಲ್ಲ ರೀ, ಖರ್ಚಾಗಂಗಿಲ್ಲ ಅಂತೇಳಿ. ತನೂ ತಿನ್ನಂಗಿಲ್ಲ ಮತ್ತು ನನ್ನ ಸಲಿಂದ ಅಷ್ಟೇ ಏನು ಮಾಡೋದು. ಹಿಂಡಿ ಮತ್ತು ಸಾಂಬಾರು ಈ ಥರ ಎಲ್ಲ ಹಚ್ಕೊಂಡು ತಿಂದ್ರೆ ಆಯಿತು. ಚಪಾತಿ ಏನು ತನು ಒಲ್ಲಂತಂದಿದ್ಲು, ಹಾಗಾಗಿ ನಾನು ಮಾತ್ರ ಈ ಥರ ಮಸ್ತಾಗಿ ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬಿಸಿ ಬಿಸಿ ಹೋಳ್ಗೆ, ಕಟ್ಟಿನ ಸಾರು. ಆ್ಯಕ್ಚುಲಿ ಕೆಲವೊಬ್ರು ನಮ್ಮ ಕಡೆ ಹೋಳ್ಗೆಗೆ ಹಾಲು ಹಾಕ್ಕೊಂಡು ತಿಂತಾರೆ. ನಮ್ಮ ಮನೆಯವ್ರಿಗೂ ಹಂಗೆ ರೀ, ಹೋಳ್ಗೆ ಹಾಲು ಇಷ್ಟ ಆಗುತ್ತೆ. ಆದ್ರೆ ನನಗೆ ಹೋಳ್ಗೆ ಸಂಗಟ ಹಾಲು ಇಷ್ಟ ಆಗಂಗಿಲ್ಲ, ಜಾಸ್ತಿ ತುಪ್ಪ ಹಾಕ್ಕೊಂಬಿಟ್ಟು ಈ ಥರ ಹೋಳ್ಗೆ ಹಚ್ಕೊಂಡು ತಿನ್ನೋದ್ರಿ. ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಇರುತ್ತಲ್ಲ, ಹಾಗಾಗಿ ನನಗೂ ಆ ಥರ ಹೋಳ್ಗೆ ಸಂಗಟ ಹಾಲು ಇಷ್ಟ ಆಗಂಗಿಲ್ಲ. ಸಾಂಬಾರು ಮಾತ್ರ ಭಾಳ ಮಸ್ತಾಗಿತ್ತು ನೋಡಿರಿ. ನಾನು ಸಿಂಪಲ್ಲಾಗೆ ಮಾಡ್ತಿದ್ದೆ, ಜಾಸ್ತಿ ಅಂದ್ರೆ ಮಸಾಲೆ ಎಲ್ಲ ಹುರಿದು ರುಬ್ಬಿ ಮಾಡ್ತಿದ್ದಿಲ್ಲ. ಇವತ್ತು ಮಸಾಲೆ ಎಲ್ಲ ಹುರಿದು ರುಬ್ಬಿ ಮಾಡ್ದೆಲ್ಲ ಸಖತ್ತಾಗಿ ಬಂದಿತ್ತು. ಮಸ್ತಾಗಿ ಒಂದು ಗ್ಲಾಸ್ ಸಾಂಬಾರನ್ನ ಕುಡಿದ್ಬಿಟ್ಟು ಹೊಟ್ಟೆ ಉರ್ಸ್ಬೋದಾಗ್ಬಿಡುತ್ತೆ ರೀ. ಹಿಂದಿಗಡೆ ಬಾಯಿಗೆಲ್ಲ ರುಚಿ ಅನಿಸುತ್ತೆ.
ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಇನ್ನೂ ಬಾಂಡೆ ಬತ್ತ ಬಟ್ಟೆ ಎಲ್ಲ ಅದಾವು ಮಾಡಬೇಕು. ಆದ್ರೆ ಫಸ್ಟಿಗೆ ನಾನೇನು ಮಾಡಾಕಂತೀನಿ ನೋಡಿರಿ, ಅದು ಒಂದು ಪಾಟ್ ಒಳಗೆ ಅರಿಶಿನ ಹಾಕಿದ್ದೆ ರೀ ಹೋದ ಸಲ. ಅಂದರೆ ನಾನು ಹೊರಗಡೆಯಿಂದ ತಂದಾಗ ಅಡ್ಗೆಗಂತೇಳಿ ಸ್ವಲ್ಪ ಮಿಕ್ಕಿತ್ತು. ಅದನ್ನೇ ಒಂದು ಸಣ್ಣ ಬಕೆಟ್ ಇತ್ತು, ಆ ಬಕೆಟ್ ಕಟ್ ಮಾಡಿಬಿಟ್ಟು ಅದ್ರೊಳಗನ ಅರಿಶಿನ ಹಚ್ಚಿದ್ದೆ. ಇವತ್ತು ಅದನ್ನೇ ತೆಗೆದ್ರೆ ಆಯಿತು, ನೋಡೋಣ ಎಷ್ಟೇ ಆಗೈತಿ ಅಂತ ತೆಗ್ಯಾಕತ್ತಿದ್ದೆ. ನನಗೆ ಬರಲಿಲ್ಲ, ನನ್ನ ಮಗಳಿದ್ರೆ ನಾನು ತೆಗಿತೀನಿ ಸರಿ ಮಮ್ಮಿ ಅಂತ ಬಂದುಬಿಟ್ಟು ಎತ್ತಿ ಬಡದ್ಲು. ಅದನ್ನ ಎಲ್ಲ ಉಜ್ಕೊಂಡ್ಬಿಟ್ಟು ನೋಡಿರಿ, ಅಂದರೆ ಗಟ್ಟಿ ಆಗಿತ್ತಲ್ಲ ಮಣ್ಣು, ಹಾಗಾಗಿ ಆ್ಯಕ್ಚುಲಿ ಇದನ್ನು ಸ್ವಲ್ಪ ಒಂದು ಅರ್ಧ ಅಡಿ ಆದ್ರೂ ಮಣ್ಣು ಇರ್ಬೇಕು ರೀ, ಅವಾಗ ಅವು ಚಲೋತ್ನಾಗೆ ಬರ್ತಾವೆ. ನಾನು ಮಣ್ಣನ್ನು ಬರೀ ಒಂದು ನಾಲ್ಕು ಇಂಚಷ್ಟು ಮಣ್ಣು ಹಾಕಿದ್ದೀನಿ, ಅವಕ್ಕೆ ಬೆಳ್ಯಾಕ ಜಾಗನೇ ಇದ್ದಿದ್ದಿಲ್ಲ, ಹಾಗಾಗಿ ಇಷ್ಟಿಷ್ಟ ಬಂದವು. ಆ್ಯಕ್ಚುಲಿ ಸ್ವಲ್ಪ ಜಾಗ ದೊಡ್ಡದು ಅಂದ್ರೆ ಪಾಟ್ ಒಳಗೆ ಸ್ವಲ್ಪ ಜಾಸ್ತಿ ಮಣ್ಣು ಹಾಕಿ ಬಿಟ್ರೆ ಅವು ಜಾಸ್ತಿ ಉದ್ದಾಗೆ ಬೆಳೀತಾವೆ. ಪರವಾಗಿಲ್ಲ, ಏನೋ ಒಂಥರ ಖುಷಿ ಅಂದರೆ ನಾವು ಬೆಳೆದಿದ್ದು ನಾವು ನೋಡೋದು ತಿನ್ನೋದು. ಒಂದು ಕಾಲು ಕೆ ಜಿಯಷ್ಟು ಹಾಕಿದ್ದೆ, ಒಂದು ಕೆ ಜಿಯಷ್ಟು ಅರಿಶಿನ ಬಂದಾವೆ ನೋಡಿರಿ. ಪರವಾಗಿಲ್ಲ, ಸಣ್ಣ ಸಣ್ಣ ಬಂದ್ರೂ ಅದೊಂಥರ ನಮ್ಗೆ ಖುಷಿ ಅನ್ಸುತ್ತಲ್ರಿ. ಅದನ್ನೇ ನೋಡ್ತಾ ಇದ್ದೆ, ಎಷ್ಟು ನೋಡ್ರೂ ಕಮ್ಮಿನೇ ಅನ್ಸುತ್ತೆ ನಾವು ಬೆಳೆದಿದ್ದು ನಾವು ತಿನ್ನೋದ್ರೊಳಗೆ ರೀ. ಈಗಿದ್ರೆ ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅಡುಗೆಗೆ ಯೂಸ್ ಮಾಡೋಕೆ ಬರುತ್ತೆ ರೀ. ಮತ್ತು ಬೇಕಂದ್ರೆ ಅದೇ ಅರಿಶಿನ ಹಾಕಕ್ಕೂ ಬರುತ್ತೆ. ಅಂದ್ರೆ ಮತ್ತು ಪಾಟ್ ಒಳಗೆ ಮಣ್ಣು ತುಂಬಿ ಒಂದು ನಾಲ್ಕೈದು ತಿಂಗಳು ಬಿಟ್ಟು ಹಾಕ್ಬೋದು ರೀ. ಅದನ್ನ ಹಂಗೆ ಒಂದು ಡಬ್ಬಿ ಒಳಗೆ ಹಾಕಿ ಒಂದು ಕಾಟನ್ ಬಟ್ಟೆ ಮುಚ್ಚಿಟ್ರೆ ಆಯಿತು, ಅಲ್ಲೇ ಚಿಗುರು ಬರ್ತಾವೆ. ಈಗ ಅದನ್ನೆಲ್ಲ ತೊಳೆದು ಇಟ್ಟು ಕಸ ಗುಡಿಸಿ ಮುಖ ತಕ್ಕೊಂಡು ಏಳು ಗಂಟೆ ಹಾಕಿ ಬಂದಿದ್ರಿ.
ಟೈಮ್
ಇವಾಗ ಚಹಾ ಮಾಡ್ಕೊಂಡು ಕುಡಿದ್ರೆ ಆಯಿತು. ಇನ್ನೇನು ರಾತ್ರಿ ಊಟನೂ ಇಲ್ಲ ಅಂದ್ರೆ ಹಶು ಇದ್ದಿದ್ದಿಲ್ಲ ರೀ, ಅದಕ್ಕಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ರೆ ಆಯ್ತು ಅಂತ ಚಹಾ ಮಾಡಾಕತ್ತಿದ್ದೆ. ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟು ಇತ್ತೀಚೆಗಂತೂ ಏನು ಮಾಡಿದ್ರು ಜಾಸ್ತಿನೇ ಹಾಕತೈತಿ. ತನಗೆ ಕುಡಿ ಅಂದರೆ ನಾನು ಮಾಡಿದ ಚಹಾ ತನಗೆ ಇಷ್ಟನೇ ಆಗಂಗಿಲ್ಲ ರೀ. ಅಂದರೆ ನಾನು ಜಾಸ್ತಿ ಚಹಾ ಪುಡಿ ಹಾಕಿ ಮಾಡೋಂಗಿಲ್ಲ, ಮತ್ತು ಭಾಳ ಗಟ್ಟಿ ಮಾಡೋಂಗಿಲ್ಲ, ಬರೀ ತೆಳ್ಳಗೆ ಮಾಡ್ತೀನಿ ಅಂತ ಹೇಳ್ತಿರ್ತಾಳೆ. ಹಾಗಾಗಿ ಕುಡಿಯಮ್ಮ ಅಂತ ಅಂದ್ಕೂಡಲೇ ಒಲ್ಲೆ ಅಂತಂದ್ಲು. ಮತ್ತೇನು ಮಾಡೋದು ಬಿಡು ಅಂತ ನಾನು ಸ್ವಲ್ಪ ಎತ್ತಿಟ್ಟು ಚಹಾ ಕುಡಿಯಾಕಂತೀನಿ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ.